Hello hi, Veenalakshith YouTube ಚಾನೆಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ತಮ್ಲೈನ್ ನೋಡಿನೇ ಇವತ್ತು ನಿಮಗೆಲ್ಲರಿಗೂ ಗೊತ್ತಾಗಿರುತ್ತೆ, ಮೀಶೋದಿಂದ ಒಂದೆರಡು ಸೀರೆಗಳನ್ನು ತಗೊಂಡಿದ್ದೆ. ಸೊ ಸೀರೆ ಹೇಗಿದೆ ಅನ್ನೋದನ್ನು ವಿಡಿಯೋ ಮಾಡ್ತಾ ಇದ್ದೀನಿ. ವಿಡಿಯೋ ಕೊನೆ ತನಕ ಸ್ಕಿಪ್ ಮಾಡದೆ ನೋಡಿ, ಸಪೋರ್ಟ್ ಮಾಡಿ. ಇದೇ ಮೊದಲನೇ ಸೀರೆ. ನೋಡ್ತಾ ಇರ್ಬೋದು ಕಲರ್ ಎಷ್ಟು ಚೆನ್ನಾಗಿದೆ ಅಂತ. ಸೊ ಮೇಲ್ಗಡೆ ಬಾರ್ಡ್ರು ಆ ರೀತಿ ಸಣ್ಣದಾಗಿ ಬಂದು ಚಿಕ್ಕದಾಗಿದೆ ಮತ್ತು ಈ ದೊಡ್ಡ ಬಾರ್ಡ್ರು ಈ ಥರ ಬಂದಿದೆ. ಬಾರ್ಡರ್ ಮಧ್ಯದಲ್ಲಿ ಸ್ಯಾರಿ ಕಲರ್ ಲೈಟಾಗಿ ಬಾರ್ಡರ್ ಕೂಡ ಬಂದಿದೆ. ಸ್ಯಾರಿ ಫುಲ್ ಇದೇ ಥರನೇ ಇದೆ. ತುಂಬ ರಿಚಾಗಿ ಕಾಣುತ್ತೆ, ಬಟ್ ಅಷ್ಟೇ ಲೈಟ್ ವೆಯ್ಟ್ ಆಗಿದೆ. ಪಲ್ಲು ಪಾರ್ಟ್ ಕೂಡ ಈ ರೀತಿ ಸಣ್ಣ ಸಣ್ಣ ಬುಟ್ಟ ಫ್ಲವರ್ ಥರ ಬಂದಿದೆ. ಫುಲ್ ಶೈನಿಂಗ್ ಇದೆ ಪಲ್ಲು ಪಾರ್ಟ್ ಫುಲ್ಲು. ಆ್ಯಂಡ್ ಬಾರ್ಡರಲ್ಲಿ ಇದು ಮಧ್ಯದ ಬಾರ್ಡರ್ ಬಂದು ವೈಟ್ ಕಲರ್ ಥರ ಬಂದಿದೆ. ಸೊ ಸ್ಯಾರಿ ಫುಲ್ಲು ಇದೇ ಥರನೇ ಇರೋದು. ಫುಲ್ ಶೈನಿಂಗ್ ಇದೆ, ತುಂಬ ಗ್ರ್ಯಾಂಡ್ ಲುಕ್ ಕೊಡುತ್ತೆ, ಬಟ್ ತುಂಬಾ ಲೈಟ್ ವೆಯ್ಟ್ ಇದೆ ಸ್ಯಾರಿ. 100% ರೆಕಮೆಂಡ್ ಮಾಡ್ತೀನಿ ನಾನು. ಆ್ಯಂಡ್ ನಿಮಗೆ ಬೇಕು ಅಂತ ಅಂದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕೋಕ್ಕೆ ಟ್ರೈ ಮಾಡ್ತೀನಿ, ಅಥವಾ ಕೋಡನ್ನು ನಾನು ಮೆನ್ಷನ್ ಮಾಡಿರ್ತೀನಿ. ಸ್ಯಾರಿ ಫುಲ್ ಇದೇ ಥರ ಬಂದಿದೆ. ಆ್ಯಂಡ್ ಮೇಲ್ಗಡೆ ಬಾರ್ಡ್ರಲ್ಲಿ ಕೂಡ ಸ್ಯಾರಿ ಕಲರೇ ಲೈಟ್ ಕಲರಲ್ಲಿ ಬಾರ್ಡರ್ ಡಿಸೈನ್ ಬಂದಿದೆ. ಕಾಪರ್ ಜರಿ ಬರುತ್ತೆ ಬಾರ್ಡರಲ್ಲಿ. ಸ್ಯಾರಿ ಫುಲ್ ಗೋಲ್ಡನ್ ಜರಿ ಬರುತ್ತೆ, ಕಾಪರ್ ಜರಿ ಬಾರ್ಡರ್ ಮಾತ್ರ ಬರುತ್ತೆ. ಆ್ಯಂಡ್ ಇದಕ್ಕೆ ಬ್ಲೌಸ್ ಕೂಡ ಈ ರೀತಿ ಗೋಲ್ಡ್ ಕಲರಲ್ಲಿ ಬರುತ್ತೆ ಬಾಡಿ ಪಾರ್ಟ್ ಫುಲ್ಲು. ಅದಾದಮೇಲೆ ಬಾರ್ಡರ್ ಬಂದು ಈ ರೀತಿ ಕಾಪರ್ ಆ್ಯಂಡ್ ವೈಟ್ ಕಲರಲ್ಲಿ ಬಂದಿದೆ. ನಾನಿದು ಹ್ಯಾಂಡ್ ವರ್ಕ್ ಮಾಡಬೇಕು ಅಂತಂದು ಫುಲ್ಲು ಪ್ಲೈನಾಗಿ ಸ್ಟಿಚ್ ಮಾಡಿಸ್ಕೊಂಡಿದ್ದೀನಿ, ಬ್ಯಾಕ್ ಹುಕ್ ಹಿಡಿಸಿ. ಸೊ ಇದು ಮೊದಲನೇ ಸೀರೆ. ಒಂದು ಎರಡನೇ ಸೀರೆ ತುಂಬ ಟ್ರೆಂಡಿಂಗಲ್ಲಿತ್ತು ಈ ಥರ ಸೀರೆ. Full part sari part full ಈ ಥರ ವೈಟ್ ಕಲರ್ ಬಂದು ಮೇಲೆ ಬಾರ್ಡರ್ ಗ್ರೀನ್ ಆ್ಯಂಡ್ ಪರ್ಪಲ್ ಸಣ್ಣದಾಗಿ ಬಂದಿದೆ ಮತ್ತು ಕೆಳಗಡೆ ಬಾರ್ಡರ್ ಸ್ವಲ್ಪ ದೊಡ್ಡದಾಗಿ ಪರ್ಪಲ್ ಆ್ಯಂಡ್ ಗ್ರೀನ್ ಕಲರಲ್ಲಿ ಬಂದಿದೆ. ಬಾರ್ಡರ್ ಫುಲ್ ಈ ಥರ ಗೋಲ್ಡ್ ಕಲರಲ್ಲಿ ಲೈನ್ಸ್ ಇದೆ ಆ್ಯಂಡ್ ಸ್ಯಾರಿಲಿ ಕೂಡ ಗೋಲ್ಡ್ ಕಲರ್ ಲೈನ್ಸ್ ಇದೆ. ಲೈಟ್ ವೇಟ್ ಮತ್ತು ಅಷ್ಟೇ ಸಾಫ್ಟ್ ಆಗಿದೆ ಇದು ಸೀರೆ. ಸ್ಯಾರಿ ಫುಲ್ ಇದೇ ಥರ ಬಂದಿದೆ. ಪಲ್ಲು ಪಾರ್ಟ್ ಈ ಥರ ಪರ್ಪಲ್ ಆ್ಯಂಡ್ ಗ್ರೀನ್ ಕಾಂಬಿನೇಷನಲ್ಲಿ ಬಂದಿದೆ. ಸಾಫ್ಟ್ ಆಗಿದೆ ಸ್ಯಾರಿ, ಮೆಟೀರಿಯಲ್ ತುಂಬಾ ಸಾಫ್ಟ್ ಆಗಿದೆ. ಸೊ ಎರಡು ಸೀರೆದು ಆ್ಯಂಡ್ ಬ್ಲೌಸ್ ಇದು. ಸೊ ಈ ರೀತಿ ಬರುತ್ತೆ ಬ್ಲೌಸು. ಎರಡೂ ಕೂಡ ನಾನು ಬ್ಯಾಕ್ ಹುಕ್ಕೆ ಇಡ್ಸಿರೋದು. ಆ್ಯಂಡ್ ಈ ರೀತಿ ಪೈಪಿಂಗ್ ಕೊಟ್ಟಿರೋದ್ರಿಂದ ಇದಕ್ಕೇನು ವರ್ಕ್ ಮಾಡೋದು ಬೇಡ ಅಂತ ಸುಮ್ಮನೆ ಆಗಿದ್ದೀನಿ. ಅದು ಮಾತ್ರ ಮೊದಲನೇ ಸೀರೆ.
ಹ್ಯಾಂಡ್ ವರ್ಕ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಸಾಧ್ಯ ಆದರೆ ವರ್ಕ್ ಫಿನಿಶ್ ಆದಮೇಲೆ ಆ ಬ್ಲೌಸನ್ನು ತೋರಿಸ್ತೀನಿ ನಾನು. ಈ ರೀತಿ gold colour full green colour ಬಂದಿದೆ ಆ್ಯಂಡ್ ಗೋಲ್ಡ್ ಕಲರಲ್ಲಿ ಈ ರೀತಿ ಬಾರ್ಡರ್ ಡಿಸೈನ್ ಬಂದಿದೆ. ಮೊದಲನೇ ಸೀರೆ ಅಂತೂ 100% ರೆಕಮೆಂಡ್ ಮಾಡ್ತೀನಿ, ಖಂಡಿತ ಇಷ್ಟ ಆಗೇ ಆಗುತ್ತೆ. ಸೊ ನೋಡಿ, ಇಷ್ಟ ಆದರೆ ಸೇಲ್ ಕೂಡ ನಡೀತಾ ಇದೆ, ಆಫರ್ ಪ್ರೈಸಲ್ಲಿ ಕಡಿಮೆಗೆ ಸಿಗ್ಬೋದು. ಸೊ ತಗೊಳ್ಳಿ ಇಷ್ಟ ಆದರೆ. ಆ್ಯಂಡ್ ಎರಡು ಸ್ಯಾರಿದು ಲಿಂಕ್ ಸಾಧ್ಯ ಆದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀನಿ, ಇಲ್ಲಾಂದರೆ ಕೋಡನ್ನು ನಾನು ಮೆನ್ಷನ್ ಮಾಡಿರ್ತೀನಿ. ಸೊ ಇಷ್ಟೇ ಇವತ್ತಿನ ವಿಡಿಯೋ. ವಿಡಿಯೋ ಹೇಗಿತ್ತು, ಸ್ಯಾರೀಸ್ ಹೇಗಿದೆ ಅನ್ನೋದನ್ನು ನಿಮ್ಮ ಅಭಿಪ್ರಾಯ ತಿಳಿಸಿ. Veenalakshith ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. Thank you so much video ನೋಡಿದ್ದಕ್ಕೆ. ಬಾಯ್.